ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ರಂದು ನಾಗರ ಪಂಚಮಿ ದಿನದಂದು ಸಂಜೆ ಆರು ಮೂವತ್ತು ನಿಮಿಷಕ್ಕೆ ಸಾವಿರಾರು ಭಕ್ತಾದಿಗಳನ್ನು ಒಳಗೊಂಡ ಶ್ರೀ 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 ಕರಿಯಪ್ಪ ತಾತನವರ ಜಾತ್ರಾ ರಥ ಮಹೋತ್ಸವವನ್ನು ಭಕ್ತಿ ಶ್ರದ್ಧೆಯಿಂದ ಶಾಂತಿಯುತವಾಗಿ ಆಚರಿಸೋಣವೆಂದು ರಾಯಚೂರು ಗ್ರಾಮೀಣ ಶಾಸಕರಾದ ಶ್ರೀ ಬಸವನಗೌಡ ದದ್ದಲ್ರವರು ನುಡಿದರು. ಅವರಿಂದು ಶಾಸಕರ ಕಚೇರಿಯಲ್ಲಿ ಶ್ರೀ ಕರಿಯಪ್ಪ ತಾತನವರ ಜಾತ್ರಾ ಮಹೋತ್ಸವ ಪೂರ್ವಭಾವಿ ಸಭೆಯನ್ನು ತಾಲೂಕು ದಂಡಾಧಿಕಾರಿ ಹಾಗೂ ತಾಲೂಕು ಅಧಿಕಾರಿಗಳು ಸ್ವಚ್ಛತೆಗೆ, ನೀರಿಗೆ ಹಾಗೂ ಸುರಕ್ಷ ಸುರಕ್ಷತೆಗೆ ಹೆಚ್ಚಿನ ಗಮನ ಹರಿಸಬೇಕೆಂದು ಶಾಸಕರು ಆದೇಶಿಸಿದರು. ಅಂದಾಜು ಲಕ್ಷಾಂತರ ಭಕ್ತರು ಬೇರೆ ಬೇರೆ ರಾಜ್ಯ ಹಾಗೂ ಜಿಲ್ಲೆಗಳಿಂದ ಆಗಮಿಸುವ ಭಕ್ತಾದಿಗಳಿಗೆ ಯಾವ ತೊಂದರೆ ಆಗದಂತೆ ನಿಗಾವಹಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಗ್ರಾಮೀಣ ಕುಡಿಯುವ ನೀರು, ಲೋಕೋಪಯೋಗಿ ಇಲಾಖೆ, ಪಂಚಾಯತ್ ಇಂಜಿನಿಯರಿಂಗ್, ಬೆಸ್ಕಾಂ ಸಾರಿ ಜೆಸ್ಕಾಂ, ಅಬಕಾರಿ ಇಲಾಖೆ, D M K S R T C Manvi. ಈ ಸಂದರ್ಭದಲ್ಲಿ ನ್ಯೂಸ್ ಬ್ಯೂರೋ ಗಾರಲದಿನ್ನಿ ವೀರನಗೌಡ, ರಾಯಚೂರು.
ನೀವು ಮಾರ್ಕಿಂಗ್ ಮಾಡಿಕೊಡ್ಬೇಕು. ಇವ್ರು ಏನಾಗ್ತದ ನೀವು ತಾತ ಏನು ಇಲ್ಲಿ ಆಮೇಲೆ ಈಗ ಏನ್ ಹೇಳಿದ್ರಲ್ಲ ಸ್ವಚ್ಛತೆ ಕಾಯಿಗಳ K S R T C ಬರಲ್ಲ, ನೀವು ಹಚ್ಚೋದಿಲ್ಲ ಸ್ಟಿಕ್ಕರ್ಗಳಲ್ಲಿ ಎಲ್ಲ ಬಸ್ಗಳಿಗೆ.
ಇಲ್ಲ ಸರ್, ನಮ್ಮ ಕಡೆಯಿಂದ ಒಂದು ಶಾಂತಿ ಸಭೆ ಊರಲ್ಲಿ ಆಗ್ಬೇಕಂತೇಳಿ ಖಂಡಿತವಾಗ್ಲೂ ನಾವು ಈ ವಾರದಲ್ಲೇ ಶಾಂತಿ ಸಭೆಯನ್ನು ಇನ್ಸ್ಪೆಕ್ಟರ್ ನಮ್ಮ ಪಿ ಎಸ್ ಸರ್ ಬರ್ತಾರೆ, ನಾನು ಬರ್ತೀನಿ. ಬಂದು ಒಂದು ಉತ್ತಮವಾದ ಶಾಂತಿ ಸಭೆ ಮಾಡ್ಕೊಂಡು ಅಲ್ಲಿ ಇನ್ನೂ ಏನೇನು ಡಿಸ್ಕಸ್ ಆಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಒಟ್ಟಾಗಿ ಇದು ನಮ್ಮ ಜಾತ್ರೆ. ಆ, ಸಾಹೇಬರು ಶ್ರದ್ಧೆಯಿಂದ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸ್ಬೇಕಂತೇಳಿ ಅವ್ರು ಅಂದ್ಕೊಂಡಿದ್ದಾರೆ. ಆ ಪ್ರಕಾರ ನಾವೆಲ್ಲರೂ ಸೇರಿಕೊಂಡು ಈ ಜಾತ್ರೆಯನ್ನು ಅತ್ಯಂತ ಯಶಸ್ವಿಗೊಳಿಸೋಕೆ ಪ್ರಯತ್ನ ಮಾಡೋಣ, ಮಾಡೇ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. Thank you. ಇದಕ್ಕೆ ಸಂಬಂಧಪಟ್ಟಂತೆ ಸ್ಕೀಮ್ ಏನೇನಿದೆ ಅಂತೇಳಿ ಲಾಸ್ಟ್ ಇಯರ್ ಮಾಡಿರ್ತಕ್ಕಂಥ ಸ್ಕೀಮ್ ಬಗ್ಗೆ ನಮ್ಮ ಸಾಹೇಬ್ರು ಒಂದು ಎರಡು ನಿಮಿಷ.
ಈಗ ನಾವು ಕೊಡ್ಬೋದು ಜಾತ್ರೆಗೆಲ್ಲ ಜಾತ್ರೆಗೆಲ್ಲ ನೀವು ಹೋಗಿ ಟ್ಯಾಂಕ್ ಏರಿಸಿ ಆ ನೀರನ್ನ ಊರ್ ಒಳಗೆ ಬರಂಗ್ ಕೊಡ್ಬೋದು ಟೋಟಲ್. ಈಗ ಅರ್ಧ ತುಂಬಿದಲ್ಲ ಕೆರೆ,
ಹೌದು ಸರ್, ಈಗ ಮೂರು ದಿವಸ ಆಯ್ತು ಸರ್, ಫಿಲಪ್ ತ್ರೀ ಡೇಸ್ ಆಯ್ತು ಸರ್.
ಆಯ್ತು, ಅದು ಆಗ್ತಾ ಇರ್ತದ. ನೀವು ಫಿಲ್ಟರ್ ಮಾಡ್ಕೊಂಡು ನಮಗೆ ಎರಡು ಲಕ್ಷ ಲೀಟ್ರ ಕೆಳಗಲ್ಲಿ ಕೆರೆ ಹತ್ರ ಇರೋದು ಯಾವ್ದು ಟ್ಯಾಂಕ್ ಅದು?
ಆಗ್ತದೆ ಸರ್. ಒಂದು ಲಕ್ಷ ಸರ್, ಸಂಪ್ ಸರ್.
ಒಂದ್ ಲಕ್ಷ. ಅಲ್ಲಿ ಫಿಲ್ಟರ್ ಒಂದ್ ಲಕ್ಷ ಆಗಿ ಮೇಲೆ ಮೇಲೆ ಒಂದ್ ಲಕ್ಷ ಅದ, ಮತ್ತೆ ಎರಡು ಲಕ್ಷ ಯಾವಾಗಲೂ ನಿಮಗೆ ಸ್ಟೋರೇಜ್ ಆಗ್ತದ.
ಮೇಲೆ ಟ್ಯಾಂಕಲ್ಲಿ ಒಂದು ಲಕ್ಷ ಸರ್. ಸ್ಟೋರ್.
ಆ, ಮತ್ತೆ ಹಾಗೆ ಕೆರೆ ತುಂಬ್ತಾ ಇರ್ತದ. ಅದಕ್ಕೆ ನೀವು ಜಾತ್ರೆ ಒಳಗಡೆ ಸಫಿಸೆಂಟ್ ಆಗಿ ನೀರನ್ನ ಇಡೀ ಗ್ರಾಮಕ್ಕೆ, ಆಮೇಲೆ ಹುಣಸಾಳ ಹುಡುಗ ತನಕ ಆ, ಆ, ಕೊಡುವಂತ ಕೆಲಸ ಮಾಡ್ಬೇಕು.
ಹಾಂ
ಕುಡಿಯೋ ನೀರು ತದನಂತರ ಜಾತ್ರೆ ಯಾಕಂದ್ರೆ ಒಂದು ತಿಂಗಳು ನಿರಂತರ ಇರ್ತದೆ.
ಸರಿ ಸರ್.
ಅದನ್ನ ರೆಡಿ ಮಾಡಿಸಿ ಇವತ್ತು ಇವತ್ತೇನು ಪ್ರಾರಂಭ ಮಾಡ್ಬೇಕು ನೀವು ಹೋಗಿ. ಮತ್ತೆ ನಾವು ಇಲ್ಲಿ ಮೀಟಿಂಗ್ನಾಗ ಕೇಳಿದ್ವಿ ಓದಿವಿ ಅಂತಂದ್ರೆ ಸರಿ ಇರೋದಿಲ್ಲ.
ಕ್ಲೀನಿಂಗ್ ಇದೆ ಸರ್. ಇಲ್ಲ ಇಲ್ಲ ಸರ್, ಕ್ಲೀನ್ ಮಾಡಿಸ್.
ಹಾಂ, ಏನಮ್ಮ, ನೀನು ತಗೊಂಡು ನೀನು ಹೋಗ್ಬೇಕು. ನೀನು ಹೋಗಿ, ಯಾಕಂದ್ರೆ ದೊಡ್ಡ ಊರದು. ಆಮೇಲೆ ಎಲ್ಲ ಅವ್ರ ಬೀಗರು ಎಲ್ಲವನ್ನ ಆ ಊರಲ್ಲಿ ಇರ್ತಾರೆ ಇಡೀ ಜನ. ಅದಕ್ಕೆ ನೀರಿನ ವ್ಯವಸ್ಥೆ ಯಾವುದು ಕಡಿಮೆ ಆಗ್ಬಾರ್ದು ಆ ರೀತಿ. ಯಾಕಂದ್ರೆ ದೊಡ್ಡ ಕೆರೆನೇ ಮಾಡಿವಿ ಅಲ್ಲೆಲ್ಲ ಟೋಟಲ್, ಅದನ್ನೊಂದು ರೆಡಿ ಮಾಡ್ತಾರೆ. ಆಮೇಲೆ ಬೇರೆ ಇಲಾಖೆ ಯಾರು ಇವ್ರು ಬಂದಿರ? K S R T C ಬಸ್ಗಳನ್ನು ಎಷ್ಟು ಹಾಕ್ತೀರಿ?